ಎಲ್ರಿಗೂ ನಮಸ್ಕಾರ, Utham Creationsಗೆ ಸ್ವಾಗತ. ನಾನು ನಿಮ್ಮ ಹರಿಣಿ ಪಿ ಉತ್ತಮ್. ನಿಮಗೆಲ್ಲ ತಿಳಿದಿರೋ ಹಾಗೆ ನಾವು ಟೆರಕೋಟ ಮಣ್ಣಿನ ಆಭರಣದ ಮ್ಯಾನುಫ್ಯಾಕ್ಚರರ್ ಆಗಿರ್ತೀವಿ. ನಾವೇ ತಯಾರಿಸಿ ಕಲರ್ಸ್ ಮತ್ತು ಡಿಸೈನ್ಸ್ ಕೂಡ ನಾವು ಕಸ್ಟಮೈಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇನ್ನೇನು ಹಬ್ಬಗಳೆಲ್ಲ ಹತ್ರ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಸ್ಯಾರಿ ಎಲ್ಲ ಬೈ ಮಾಡ್ತಾ ಇದ್ದೀರಾ, ಜ್ಯುವೆಲ್ರಿ ಕೂಡ ಬೇಕಲ್ವಾ ನಿಮಗೆ? ಹಾಗಾಗಿ ನಮ್ಮ ಕಲೆಕ್ಷನ್ ನೀವು ನೋಡೋದಕ್ಕೆ ರೆಡಿ ಇದ್ದೀರಾ? ಬನ್ನಿ, ಇವತ್ತು ನಿಮಗೋಸ್ಕರ ನಾನು ಯಾವ ರೀತಿ ಕಲೆಕ್ಷನ್ಸ್ನ ತಂದಿದ್ದೀನಿ ನೋಡ್ಕೊಂಡು ಬರೋಣ. ನೋಡಿ, ಇದು Nataraja pendant with movement ball. ಇದು ಸ್ಟಿಕ್ಕಿಂಗ್ ಬಾಲ್ ಅಂತ ಹೇಳ್ತೀವಿ. ಇದು ಮಣ್ಣಿನಿಂದ ಮಾಡಿರುವಂತಹ ಪೆಂಡೆಂಟು, ಓಕೆನಾ? ನೋಡಿ, ಇದು ರುದ್ರಾಕ್ಷಿ, ರುದ್ರಾಕ್ಷಿಯನ್ನೇ ಹೋಲುವಂಥ ಬೀಡು. ಇದು ಕೂಡ ಮಣ್ಣಿಂದ ಮಾಡಿರೋದು, ಯಾವುದೇ ರೀತಿ ಒರಿಜಿನಲ್ ರುದ್ರಾಕ್ಷಿ ಆಗಿರಲ್ಲ. ಈ ಪ್ರತಿಯೊಂದು ನಾವೇನು ಮಾಡಿದ್ದೀವಿ ಇದೆಲ್ಲ ಮಣ್ಣಿನಿಂದಲೇ, ಇದೆಲ್ಲ ಹ್ಯಾಂಡ್ಮೇಡ್ ಜ್ಯುವೆಲ್ರಿನೇ ಮಾಡಿರೋದು. ಸೊ ಅದೇ ಥರನೇ ತ್ರಿಶೂಲ ಕೂಡ ಬಂದಿದೆ, ಸರದಲ್ಲಿ ತ್ರಿಶೂಲ ಬಂದಿದೆ. ಪೆಂಡೆಂಟ್ಗೆ ಮ್ಯಾಚಿಂಗ್ ಆಗುವಂತಹ ನೋಡಿ ತ್ರಿಶೂಲ ಸೇಮ್ ಕಾಂಬಿನೇಷನ್ ಕೂಡ ಮಾಡಿದ್ವಿ. ಇದನ್ನು ನಾವೇ ತಯಾರಿಸೋದ್ರಿಂದ ನೋಡಿ ಯಾವ ಕಲರ್ ಕಾಂಬಿನೇಷನ್ ಕೂಡ ಮಾಡ್ಕೊಡ್ತೀವಿ. ಪ್ಯಾಟ್ರನ್ ಕೂಡ ನಿಮಗೆ ಬೇಕಾದ ಡಿಸೈನಲ್ಲಿ ಮಾಡ್ಕೊಡ್ತೀನಿ. ನೋಡಿ, ಬ್ಯಾಕ್ ಸೈಡ್ ಈ ಥರ ಗೋಲ್ಡನ್ ಥ್ರೆಡ್ ಇರುತ್ತೆ. ನೋಡಿ, ಒಂದ್ಸಲ ವೇರ್ ಮಾಡಿ ತೋರಿಸ್ಲಾ? ನಾವು ಎಷ್ಟು ಲೆಂತ್ ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ ಹೀಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಷ್ಟು ಇದ್ದರೆ ಸ್ಯಾರಿಗಂತೂ ತುಂಬ ಕಾಟನ್ ಸ್ಯಾರೀಸ್ಗೆ, ಪ್ಲೈನ್ ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರದ್ದು ಇಯರಿಂಗ್ಸ್ ನೋಡೋಣವಾ? ಓಕೆ, ಒಂದು ಸೆಕೆಂಡ್. ನೋಡಿ, ಇದು ಕೂಡ ಟೆರಕೋಟ ಮಲ್ಟಿ ಕಲರ್ ಇಯರಿಂಗ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. Same black with gold, brown colour dots. Same ಪೆಂಡೆಂಟಲ್ಲಿ ಹೇಗೆ ಬರುತ್ತೋ ಅದೇ ಥರ ಗೋಲ್ಡನಲ್ಲಿ ಜುಮ್ಕಿ ಬರುತ್ತೆ, ಸ್ಟಡ್ ವಿತ್ ಜುಮ್ಕಿ. ಇದು ತುಂಬ ಲೈಟ್ ವೆಯ್ಟ್ ಇರುತ್ತೆ, ಭಾರ ಏನಿರಲ್ಲ. ಮಣ್ಣಿಂದು ಅಂದ್ಕೊಂಡು ಭಾರ ಇರುತ್ತೆ ಅಂತ ನೀವು ವರಿ ಮಾಡ್ಕೊಳ್ಳೋಂಗಿಲ್ಲ. ನೋಡಿ, ನಾನು ಹಾಕಿ ತೋರಿಸ್ತೀನಿ. ಇದನ್ನು 6 ಅವರ್ಸ್ ಬೇಕ್ ಮಾಡಿ ನಾವು ಪೇಂಟ್ ಮಾಡಿರ್ತೀವಿ, ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿ, ಹಾಗಾಗಿ ಲೈಟ್ ವೆಯ್ಟ್ ಇರುತ್ತೆ. ನೋಡಿ, ಇದೇ ಪ್ಯಾಟ್ರನ್ನಲ್ಲಿ ಈಗ ಕಲರ್ಸ್ ತೋರಿಸ್ತಾ ಬರ್ತೀನಿ. ನಿಮ್ಗೆ ಯಾವುದೆಲ್ಲ ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ವಾಟ್ಸಪ್ ಡಿಸ್ಪ್ಲೇ ಆಗ್ತಾ ಇರೋ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ ಫೋಟೋ ಕಳಿಸಿದ್ರೆ ನಾನು ಅದೇ ಕಲರು ನಾನು ಕಳಿಸ್ಕೊಡ್ತೀನಿ ನಿಮಗೆ. ಇದರಲ್ಲಿ ಬಂದು ತ್ರಿಶೂಲ ವಿತ್ ಡಮರುಗ ಬಂದಿದೆ. ಇದರಲ್ಲಿ ಕೇವಲ ಡಮರುಗ ಮಾತ್ರ ಬಂದಿದೆ. ಸ್ವಲ್ಪ ಡಿಸೈನ್ನ ನಾವು ಚೇಂಜ್ ಮಾಡ್ತಾ ಇರ್ತೀವಿ. ಸೊ ಕಾಟನ್ ಸ್ಯಾರೀಸು ಮತ್ತು ಪ್ಲೈನ್ ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದೊಂದು ಬ್ರೌನ್ ಕಲರ್ ಒಂದಿದೆ. ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಇದು ಮಲ್ಟಿ ಕಲರ್ ಇದೆ, ಮಲ್ಟಿ ಕಲರ್ ಬರುತ್ತೆ. ಪರ್ಪಲ್ ವಿತ್ ಪಿಂಕ್ ಶರ್ಟ್ ತಗೊಳ್ಳಿ. ಇದಕ್ಕೆ ಬ್ಲ್ಯಾಕ್ ಥ್ರೆಡ್ ಬರುತ್ತೆ, ಇದಕ್ಕೆ ಗೋಲ್ಡನ್ ಥ್ರೆಡ್ ಬರುತ್ತೆ. See like this. So customise ಮಾಡ್ಕೊಡ್ತೀವಿ. ಯಾರಿಗೆ ಬ್ಲ್ಯಾಕ್ ಇಷ್ಟ ಆಗಲ್ಲ ಅವ್ರಿಗೆ ಗೋಲ್ಡನ್ ಥ್ರೆಡ್ ಕೂಡ ಮಾಡ್ಕೊಡ್ತೀವಿ. ಗೋಲ್ಡನ್ ಬೇಡ ಅಂದರೆ ಬ್ಲ್ಯಾಕ್ ಥ್ರೆಡ್ ಹಾಕ್ಕೊಡ್ತೀವಿ. ಇವಾಗ ಸ್ಟಾಕ್ ಇರೋದು ಇದೊಂದಿದೆ. ಇನ್ನೊಂದು ಪೀಸ್ ರೆಡ್ ಇದೆ. ರೆಡ್ ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. Nataraja pendant with ಮತ್ತು ಬ್ಯಾಕ್ ಸೈಡ್ ಕೂಡ ಲೆಂತ್ ಬರುತ್ತೆ. Thank you.